ಧರ್ಮಸ್ಥಳದಲ್ಲಿ ಗಂಡಸರ ಶವಗಳೇ ಹೆಚ್ಚಾಗಿರಲು ಕಾರಣ? ಅಂಗಾಂಗಗಳ ಕಳ್ಳ ಸಾಗಾಣಿಕೆ ಆರೋಪ ಎಷ್ಟು ನಿಜ? ಇಲ್ಲಿ ಅನಾಥ ಶವಗಳ ಅಂಗಾಂಗಗಳು ನಾಪತ್ತೆಯಾಗುತ್ತಿವೆಯೇ? ಅನಾಥರ ಶವಗಳು ಮೆಡಿಕಲ್ ಕಾಲೇಜಿಗೆ ರವಾನೆಯಾಗುತ್ತಿದೆಯೇ? ಮಾನವ ಅಂಗಾಂಗಗಳ ಕಳ್ಳ ಸಾಗಾಣಿಕೆ ಜಗತ್ತಿನ ದೊಡ್ಡ ಅಪರಾಧಗಳಲ್ಲಿ ಒಂದಾಗಿದೆ. ಕಿಡ್ನಿ, ಲಿವರ್, ಕಣ್ಣಿನ ಕಾರ್ನಿಯ, ಚರ್ಮ, ಮೂಳೆ, ಬೋನ್ ಮ್ಯಾರೋ ಹೀಗೆ ದೇಹದ ಅನೇಕ ಭಾಗಗಳಿಗೆ ಭಾರಿ ಬೇಡಿಕೆ ಇದೆ. ಇನ್ನು ಮೆಡಿಕಲ್ ಕಾಲೇಜುಗಳಿಗೆ ಮನುಷ್ಯನ ಇಡೀ ದೇಹಗಳೇ ಬೇಕಾಗಿದೆ. ಹೀಗೆ ಎಷ್ಟೋ ಸಲ ಮನುಷ್ಯನಿಗೆ ಬದುಕಿದ್ದಾಗ ಇರೋದಕ್ಕಿಂತ ಹೆಚ್ಚಿನ ಬೆಲೆ ಸತ್ತ ಮೇಲೆ ಬರುತ್ತೆ. ಕೆಲವರು ಈ ಅಂಗಾಂಗಗಳ ಕಳ್ಳ ಸಾಗಾಣಿಕೆಯನ್ನೇ ದೊಡ್ಡ ದಂಧೆ ಮಾಡಿಕೊಂಡ ಅಂತಾರಾಷ್ಟ್ರೀಯ ಜಾಲಗಳೇ ಇವೆ. ಧರ್ಮಸ್ಥಳದಲ್ಲಿ ದಶಕಗಳ ಕಾಲದಿಂದಲೂ ಕೊಲೆ, ಅತ್ಯಾಚಾರಗಳು ನಡೀತಿರೋ ಬಗ್ಗೆ ಸಾಕಷ್ಟು ಗುಮಾನಿ ಇತ್ತು. ಯಾವಾಗ ಸೌಜನ್ಯ ಪ್ರಕರಣ ದೊಡ್ಡ ಸುದ್ದಿಯಾಯ್ತೋ, ದೊಡ್ಡ ಹೋರಾಟ ಆಯ್ತೋ, ಅಲ್ಲಿನ ಕರ್ಮಕಾಂಡಗಳು ಒಂದೊಂದಾಗಿ ಬಯಲಾಗತೊಡಗಿದವು. ಈಗಂತೂ ಧರ್ಮಸ್ಥಳದ ಹೆಸರಿಗೆ ಕಳಂಕ ತರುವಂತಹ ಸಾಕಷ್ಟು ಅನಾಚಾರಗಳು ಬೆಳಕಿಗೆ ಬರತೊಡಗಿವೆ. ವಿಚಿತ್ರ ಅಂದ್ರೆ ಇದೇ ಧರ್ಮಸ್ಥಳದಲ್ಲಿಯೂ ಮಾನವ ಅಂಗಾಂಗಗಳ ಕಳ್ಳ ಸಾಗಾಣಿಕೆ ನಡೀತಿದೆಯಾ ಅನ್ನೋ ಅನುಮಾನಗಳು ವ್ಯಕ್ತವಾಗಿದ್ದು ಆರೋಪಗಳು ಕೂಡ ಕೇಳಿ ಬರ್ತಾ ಇವೆ. ಇತ್ತೀಚೆಗೆ ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರಗಳ ಉತ್ಖನನ ಮಾಡಿದಾಗ ನಿರೀಕ್ಷೆ ಇದ್ದದ್ದು ಹೆಣ್ಣು ಮಕ್ಕಳ ಶವದ ಅವಶೇಷಗಳು. ಅಂದ್ರೆ ಅಲ್ಲಿ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದವರೇ ಹೆಚ್ಚಿದ್ದಾರೆ ಅನ್ನೋ ಆರೋಪವಿತ್ತು. ಆದರೆ ಹೆಂಗಸರ ಅಸ್ಥಿ ಪಂಜರಗಳಿಗಿಂತ ಗಂಡಸರ ಅಸ್ಥಿ ಪಂಜರಗಳೇ ಹೆಚ್ಚು ಕಾಣಿಸಿಕೊಂಡ ಬಗ್ಗೆ ಮಾಹಿತಿ ಇದೆ. ಇದಲ್ಲದೆ ಪೊಲೀಸರ ಅನಾಥ ಶವಗಳ ಕಡತಗಳಲ್ಲೂ ಸಾಕಷ್ಟು ಗಂಡಸರಿರೋದು ಗಮನಕ್ಕೆ ಬಂದಿದೆ. ಅಂದ್ರೆ ಇಲ್ಲಿ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿಕೊಂಡ್ರೆ ಗಂಡಸರನ್ನ ಬೇರೆ ಯಾವುದೋ ಕಾರಣಕ್ಕೆ ಕೊಲೆ ಮಾಡ್ತಾರೆ ಅನ್ನೋ ಸಂಶಯ ವ್ಯಕ್ತವಾಗಿದೆ. ಇದೊಂದು ಅನುಮಾನವಷ್ಟೇ ಆದರೂ ಇಲ್ಲಿನ ಪ್ರಕರಣಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅನುಮಾನ ಬಲಗೊಳ್ಳುತ್ತಾ ಹೋಗುತ್ತೆ. ಧರ್ಮಸ್ಥಳದ ಕಾಡುಗಳಲ್ಲಿ ಆಗಾಗ ಕ್ರೂರ ಅತ್ಯಾಚಾರಿಗಳು ಅಲೆದಾಡ್ತಾರೆ ಅನ್ನೋದಕ್ಕೆ ಅನೇಕ ಹೆಣ್ಣು ಮಕ್ಕಳ ಭಯಾನಕ ಅತ್ಯಾಚಾರ ಹಾಗೂ ನಿಗೂಢ ಸಾವುಗಳೇ ಸಾಕ್ಷಿ. ಆದರೆ ಅಷ್ಟೇ ಸಂಖ್ಯೆಯಲ್ಲಿ ಗಂಡಸರ ಅನುಮಾನಾಸ್ಪದ ಸಾವುಗಳೂ ನಡೆದಿವೆ. ಇಷ್ಟೊಂದು ಅಸಹಜ ಸಾವುಗಳು ಯಾಕಾಗುತ್ತೆ? ಅದರಲ್ಲೂ ಅಲ್ಲಿ ಸತ್ತ ಬಹುತೇಕರು ಅನಾಥರ ಪಟ್ಟಿಗೆ ಸೇರಿ ಹೋಗ್ತಾರಲ್ಲ, ಇದರ ಹಿಂದೆ ಏನೋ ನಡೀತಿದೆಯಾ ಅನ್ನೋ ಪ್ರಶ್ನೆ ಹುಟ್ಟೋದು ಸಹಜ.
ಅದರಲ್ಲೂ ಸಾಮಾನ್ಯವಾಗಿ ಅಸಹಜ ಸಾವುಗಳಾದಾಗ ಮುಂದಿನ ಕಾನೂನು ಪ್ರಕ್ರಿಯೆಗಳ ಪರೀಕ್ಷೆಗಾಗಿ ಸರ್ಕಾರಿ ವೈದ್ಯರನ್ನ ಬಳಸೋದು ನಿಯಮ. ತೀರಾ ಅನಿವಾರ್ಯ ಆದಾಗ ಖಾಸಗಿ ವೈದ್ಯರನ್ನ ಬಳಸಬಹುದಷ್ಟೇ. ಆದರೆ ಇಲ್ಲಿ ನಡೆದ ಹೆಚ್ಚಿನ ಅನುಮಾನಾಸ್ಪದ ಸಾವುಗಳ ವೈದ್ಯಕೀಯ ಪರೀಕ್ಷೆ ಮಾಡೋದು ಖಾಸಗಿ ವೈದ್ಯರು. ಅವರಿಗಿಂತ ಹತ್ತಿರದಲ್ಲಿ ಸರ್ಕಾರಿ ಆಸ್ಪತ್ರೆ ಹಾಗೂ ಸರ್ಕಾರಿ ವೈದ್ಯರಿದ್ರೂ ಖಾಸಗಿ ವೈದ್ಯರ ಬಳಿಯೇ ಹೋಗೋದು ವಿಚಿತ್ರವಾಗಿ ಕಾಣ್ತಿದೆ. ಅದರಲ್ಲೂ ಒಬ್ಬ ಖಾಸಗಿ ವೈದ್ಯರಂತೂ ನಾನು ಎಪ್ಪತ್ತು ಎಂಬತ್ತು ಶವಗಳ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲಲ್ಲೇ ಹೂತು ಹಾಕಿದ್ದೀನಿ ಅಂತ ಹೇಳ್ತಾರೆ. ಅನಾಥ ಶವಗಳ ವಿಲೇವಾರಿ ಬಗ್ಗೆ ಇಲ್ಲಿ ಕಾನೂನಿನ ಯಾವುದೇ ನಿಯಮಗಳನ್ನ ಪಾಲಿಸದೇ ಇರೋದು ಸಂಶಯಕ್ಕೆ ಮತ್ತೊಂದು ಕಾರಣವಾಗಿದೆ. ಒಂದ್ ಕಡೆ ಖಾಸಗಿ ವೈದ್ಯರು, ಮತ್ತೊಂದು ಕಡೆ ಪೊಲೀಸರು, ಇನ್ನೊಂದು ಕಡೆ ಪಂಚಾಯಿತಿಯವರು ಅನುಮಾನಾಸ್ಪದವಾಗಿ ಸತ್ತ ಅನಾಥರನ್ನ ತಮಗಿಷ್ಟ ಬಂದ ಹಾಗೆ ಕಸಕ್ಕಿಂತ ಕಡೆಯಾಗಿ ವಿಲೇವಾರಿ ಮಾಡಿದ್ದಾರೆ. ಅದರ ದಾಖಲೆಗಳು ಒಂದಕ್ಕೊಂದು ಸಂಬಂಧ ಆಗೋದಿಲ್ಲ. ಸಿಕ್ಕಿದ ದಿನವೇ ಅನಾಥ ಶವಗಳ ಮರಣೋತ್ತರ ಪರೀಕ್ಷೆಯಾಗಿ ಅವತ್ತೇ ಹೂತು ಹಾಕಿದ ಘಟನೆಗಳೂ ನಡೆದಿವೆ. ಅನಾಥ ಶವಗಳನ್ನ ಕೆಲವು ದಿನ ಮಾರ್ಚರಿಯಲ್ಲಿಟ್ಟು ಚಹರೆಗಳ ಬಗ್ಗೆ ಜಾಹೀರಾತು ಕೊಟ್ಟು ಕೆಲವು ದಿನಗಳ ಕಾಲ ಕಾಯುವ ನಿಯಮ ಇಲ್ಲಿ ಇಲ್ವೇ ಇಲ್ಲ. ಅಂದ್ರೆ ಹೀಗೆ ಅನುಮಾನಾಸ್ಪದವಾಗಿ ಸತ್ತ ಅಥವಾ ಕೊಲೆಯಾದ ದೇಹಗಳನ್ನ ಪೋಸ್ಟ್ ಮಾರ್ಟಮ್ ಮಾಡುವಾಗ ಆ ದೇಹಗಳ ಅಗತ್ಯ ಅಂಗಾಂಗಗಳನ್ನ ತೆಗೀತಾರಾ ಅನ್ನೋ ಸಂಶಯ ಹಾಗೂ ಆರೋಪಗಳು ಈಗ ಕೇಳಿ ಬರ್ತಾ ಇದೆ. ಅಂದ್ರೆ ಅತ್ಯಾಚಾರ ಮಾಡುವವರು, ಕೊಲೆ ಮಾಡುವವರು, ಅಂಗಾಂಗಗಳ ಕಳ್ಳ ಸಾಗಾಣಿಕೆ ಮಾಡುವವರೆಲ್ಲ ಒಂದೇ ಗ್ಯಾಂಗ್ ಇರಬಹುದಾ ಅಥವಾ ಒಬ್ಬರಿಗೊಬ್ಬರ ಸಂಪರ್ಕ ಇರಬಹುದಾ? ಇದೊಂದು ದೊಡ್ಡ ನೆಟ್ವರ್ಕಾ ಅನ್ನೋ ಅನುಮಾನ ಈಗ ಬಲವಾಗ್ತಾ ಇದೆ. ಅತ್ಯಾಚಾರಿಗಳಿಗೆ ಇದರಿಂದ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆದ್ರೆ ಗಂಡಸರನ್ನ ಕೊಲೆ ಮಾಡೋದು ಅಂಗಾಂಗಗಳ ಉದ್ದೇಶಕ್ಕಾಗಿ ಮಾತ್ರವಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಇಲ್ಲಿ ಹಸುವಿನ ಮುಖವಾಡ ಹೊತ್ತ ಕ್ರೂರ ಹುಲಿಗಳು ಎಷ್ಟಿದ್ದಾವೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ನಡೆದಿರುವ ಕ್ರೈಮ್ಗಳು ಮಾತ್ರ ಒಂದಕ್ಕಿಂತ ಒಂದು ಭಯಾನಕ ಹಾಗೂ ನಿಗೂಢ. ಎಷ್ಟೋ ವರ್ಷಗಳ ನಂತರ ತನಿಖೆ ನಡೆದು ಅಸ್ಥಿ ಪಂಜರಗಳನ್ನ ಹೊರ ತೆಗೆದರೂ ಆಗ ಅಂಗಾಂಗಗಳನ್ನ ಕದ್ದಿರುವ ಬಗ್ಗೆ ಸಾಕ್ಷಿ ಸಿಗೋದಿಲ್ಲ. ಕೊಲೆಯ ಕಾರಣವೇ ಗೊತ್ತಾಗದೇ ಇರುವಾಗ ಕೊಳೆತು ಹೋಗುವ ಅಂಗಾಂಗಗಳನ್ನ ಕದ್ದ ಬಗ್ಗೆ ಮಾಹಿತಿ ಸಿಗೋದಿಲ್ಲ. ಹಾಗಾಗಿ ಸಿಗುವ ಮೂಳೆಗಳಿಂದ ಸತ್ತವರು ಗಂಡೋ ಹೆಣ್ಣೋ ಅಂತ ಗೊತ್ತಾಗಬಹುದು, ಯಾವಾಗ ಆ ಸಾವು ನಡೆದಿರಬಹುದು ಅಂತ ತಿಳಿಬಹುದು. ಆದರೆ ಸಾವಿನ ಹಿನ್ನೆಲೆ ಹಾಗೂ ಕಾರಣಗಳು ಗೊತ್ತಾಗೋದಿಲ್ಲ. ಹಾಗಾಗಿ ಸದ್ಯಕ್ಕೆ ಅತ್ಯಾಚಾರಿಗಳು, ಕೊಲೆಗಡುಕರು, ಅಂಗಾಂಗಗಳ ಕಳ್ಳರು ಸೇಫ್ ಆಗಬಹುದು. ಬಂಗ್ಲೆಗುಡ್ಡೆಯಲ್ಲಿ ಸಿಕ್ಕ ಶವದ ರಾಶಿಗಳು ಇದೇ ಹಿನ್ನೆಲೆಯಲ್ಲಿ ಸಾವು ಕಂಡಿರಬಹುದಾ ಗೊತ್ತಿಲ್ಲ. ಒಟ್ಟಾರೆಯಾಗಿ ಧರ್ಮಸ್ಥಳದಲ್ಲಿ ನಡೆದಿರುವ ಶಂಕಾಸ್ಪದ ಸಾವುಗಳ ಹಿಂದೆ ಇನ್ನೂ ಏನೇನಿದೆಯೋ, ಯಾರ್ಯಾರಿದ್ದಾರೋ, ಎಷ್ಟು ಮುಖವಾಡಗಳು ಕಳಚಿ ಬೀಳಬೇಕೋ ಅನ್ನೋದನ್ನ ಕಾಲ ಹಾಗೂ ಕರ್ಮಗಳೇ ನಿರ್ಧಾರ ಮಾಡಬೇಕು.